ಮೋದಿ ಯಾರು ಬಂದ್ರು ಜಗ ಉಳಿತದ ನಮ್ಮದು. ಅವ ಜರ್ಕತ್ ಬರ್ಲಿಲ್ಲ, ಇದು ಉಳಿಯೋದು ನೋಡಕ್ಕೆ.
ಅಂದ್ರೆ ಈ ಕರ್ನಾಟಕನ ಮಾರೋದಂದ್ರೆ ಗ್ಯಾರಂಟಿ ಅವ್ರು ಫ್ರೀ ಮಾಡಿಬಿಟ್ಟು
ಲುಸ್ಕನ್ನರಲ್ಲೇ ದೇಶಕ್ಕ.
ನಮ್ಮ ರಾಮ ಲಕ್ಷ್ಮಣವರು ಹಾಗೂ ಈ ಆಂಜನೇಯವರು ಎಲ್ಲ ಹೋರಾಟ ಮಾಡಿ ರಾವಣನ ಒಬ್ಬರನ್ನ ಸಂಹಾರ ಮಾಡಿ ನಮ್ಮ ಪ್ರಜೆಗಳನ್ನು, ನಮ್ಮ ದೇಶವನ್ನು ಹೆಸರು ಉಳಿಸಿದ್ರು. ಆ ಮಹಾ ವ್ಯಕ್ತಿಯನ್ನು ಕಟ್ಟಿರೋ ತಪ್ಪಿಲ್ಲ ಸರ್.
ಎರಡ್ ಸಾವಿರ ರೂಪಾಯಿ ನೋ ಬರ್ಬೇ ಬೇಕಾಗಿರ್ಲಿಲ್ಲ, ಹತ್ತು ಕೆ ಜಿ ಅಕ್ಕಿನೂ ಬೇಕಾಗಿರ್ಲಿಲ್ಲ.
ಮತ್ತ ಅವ ಇದು ಒಮ್ಮೆ ಆರ್ಸಿ ಬರ್ತೀನಿ, ಎಷ್ಟು ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಇದ್ರ ಮ್ಯಾಗ ನಾಳೆ ಮಾರ್ಕೋತ್ ಕುಂದ್ರಲ್ರಕ್ ಅವರು.
ಇನ್ನೇನು ಮಾಡ್ಬಿಟ್ಟಿದ್ದೀರಲ್ಲ ಅಂತ ಯೂಸ್ ಮಾಡ್ಕೋತೀವಿ ಅಷ್ಟೇನ ನಾವು, ಅದನ್ನ ಅವಶ್ಯಕತೆ ಇರಲಿಲ್ಲ.
ಈ ಟೈಪ್ ಮಾಡೋದ್ರಿ ಅವರು ಆಕ್ಚುಲಿ ನೋಡ. ಹಾ,
ಮೋದಿ ಅವ್ರು ಏನ್ ಮಾಡ್ತಾ ಇದಾರೆ ಅದು ಒಳ್ಳೇದೇ, ಅವ್ರು ಮಾಡ್ತಾ ಇರೋದು ಒಳ್ಳೇದೇ. ಅದು ಯಾವತ್ತು ಸ್ಟಾಪ್ ಮಾಡ್ತಾರ ಗೊತ್ತಿಲ್ಲ. ಅಂದ್ರೆ ಈ ಕರ್ನಾಟಕನ ಮಾರೋದಂದ್ರೆ ಗ್ಯಾರಂಟಿ ಅವ್ರು ಫ್ರೀ ಮಾಡ್ಬಿಟ್ಟು, ಫ್ರೀ ಮಾಡೋದು ಒಳ್ಳೇದು ಅಂತಲ್ಲ, ಏನ್ ನಾಲ್ಕು ದಿವಸ ಮಾತ್ರ ಇದು, ಈ ಪರ್ಮನೆಂಟ್ ಅಲ್ಲ.
ಲುಸ್ಕನ್ನರಲ್ಲೇ ದೇಶಕ್ಕ ಬಸ್ಸಿನ ಮಾಡ್ಯಾರ ಕಬೂಲ. ಇವು ಎರಡ್ ಸಾವಿರ ಹ್ಞೂ ನೋಡ್ರಲ್ಲಿ.
ಅದ್ರ ಬದಲು ಅಕ್ಕಿ ಬೆಳೆ ಕಡಿಮೆ ಮಾಡಿದ್ರೆ ಜನಕ್ಕೆ ಉಪಯೋಗ ಆಗಿರೋದು, ತಿನ್ನೋ ಐಟಮ್.
ಹಾ ಮತ್ರಿ ಹಾ ಖಾಲಿ.
ಈ ಫ್ರೀ ಅವಶ್ಯಕತೆ ಇರಲಿಲ್ಲ ಇದನ್ನ ಮಾಡೋದನ್ನ.
ಹಾ ಮಹಿಳೆ ಮತ್ತ ಅವ ಇದು ಒಮ್ಮೆ ಆರ್ಸಿ ಬರ್ತೀನಿ, ಎಷ್ಟು ಪೂಜೆ ಮಾಡ್ತೀನಿ ಪೂಜೆ ಮಾಡ್ತೀನಿ ಇದ್ರ ಮ್ಯಾಗ ನಾಳೆ ಮಾರ್ಕೋತ್ ಕುಂದ್ರಲ್ರಕ್ ಅವರು.
ಎರಡ್ ಸಾವಿರ ರೂಪಾಯಿ ನೋ ಬರ್ಬೇ ಬೇಕಾಗಿರ್ಲಿಲ್ಲ, ಹತ್ತು ಕೆ ಜಿ ಅಕ್ಕಿನೂ ಬೇಕಾಗಿರ್ಲಿಲ್ಲ. ಇನ್ನೇನು ಮಾಡ್ಬಿಟ್ಟಿದ್ದೀರಲ್ಲ ಅಂತ ಯೂಸ್ ಮಾಡ್ಕೋತೀವಿ ಅಷ್ಟೇನ ನಾವು, ಅದನ್ನ ಅವಶ್ಯಕತೆ ಇರಲಿಲ್ಲ.
ಈ ಟೈಪ್ ಮಾಡೋದ್ರಿ ಅವರು ಆಕ್ಚುಲಿ ನೋಡ. ಹಾ
ಮೋದಿ ಅವ್ರು ಏನ್ ಮಾಡ್ತಾ ಇದಾರೆ ಅದು ಒಳ್ಳೇದೇ, ಅವ್ರು ಮಾಡ್ತಾ ಇರೋದು ಒಳ್ಳೇದೇ. ಮುಂದಿನ ಬರ್ಬೇಕು ಅವರೇನೆ ಅಧಿಕಾರಕ್ಕೆ ಬಂದವ್ರು ಏನಾರು ಮಾಡ್ಬೇಕು ದೇಶಕ್ಕಾಗಿ, ನಮ್ಮ ದೇಶಕ್ಕಾಗಿ ಏನಾರು ಮಾಡ್ಬೇಕು ಅವರು. ನಮ್ಮ ದೇಶನ ಅವ್ರು ಉದ್ಧಾರ ಮಾಡಕ್ ಹೋಗ್ತಾರೆ ಇದ್ದಾದ್ರೆ ಹೊರ್ತು ಅವ್ರೇನು ಇದು ಮಾಡ್ತಾ ಇರ್ಲಿಲ್ಲ. ಖುಷಿ ಇದೆ, ಏನಾರು ಅವ್ರು ಏನಾರು ನಮ್ಗೆ ಅವಕಾಶ ಮಾಡಿಕೊಟ್ರೆ, ಟ್ರೈನ್ ಅದು ಏನಾರು ಫ್ರೀ ಇದ್ರೆ ಹೋಗ್ಬೇಕನ್ನೋ ಖುಷಿ ಇದೆ ನಮ್ಗೆ. ನಾವು ನೋಡಬೇಕು, ಅಯೋಧ್ಯೆಗೆ ಹೋಗ್ಬೇಕು ಅನ್ನೋ ಖುಷಿ ಇದೆ ನಮಗೂ. ಒಟ್ಟಿಗೆ ಹೋಗ್ಬೇಕು, ಎಲ್ಲಾರು ನೋಡಬೇಕು ಅನ್ನೋ ಖುಷಿ ಇದೆ ಸರ್ ನಮಗೆ. ಸರ್ ಅವ್ರಿಗೆ ಯಾಕೆ ಬೇಕಾಗಿತ್ತು ರೀ ಸರ್? ಅದನ್ನ ಬೇಕಾಗಿರ್ಲಿಲ್ಲ ಅನ್ಕೋತೀನಿ ನಾನು. ಇವಾಗ ಮಾಡೋರಿದ್ರೆ ಹಂಗೆ ಮಾಡ್ಬೋದಾಗಿತ್ತು, ರಾಜಕಾರಣ ಬೇಕಾಗಿರ್ಲಿಲ್ಲ. ನಮ್ಗೆ ಖುಷಿ ಇದೆ ಸರ್ ಅವ್ರ ಆಡಳಿತ, ಅವ್ರ ಅವರೇ ಬರಬೇಕು ಮುಂದೆ ಅನ್ನೋದು ಖುಷಿ ಇದೆ ಸರ್ ನಮಗೆ. ಈ Congress ಸರ್ಕಾರ ಏನು ಅದಿದು ಇಲ್ಲ ಸರ್. ಬೇರೆಯವ್ರಿಗೆ ಎಲ್ಲಿ ಸಿಗ್ತಾ ಇಲ್ವಲ್ಲ ಸರ್, ಎಲ್ರಿಗೂ ಎಲ್ಲಿ ಸಿಗ್ತಾ ಇದೆ?
ಇಲ್ಲ ಇಲ್ಲ ಇಲ್ಲ, ಪೂರ್ತಿ ಸಿಗ್ತಾ ಇಲ್ಲ ನಮಗೆ.
ಯಾರಿಗೂ ಸಿಗ್ತಾ ಇಲ್ಲ, ಯಾರಿಗೋ ಒಬ್ರಿಗೆ ಸಿಗ್ತಾ ಇದೆ. ಇವಾಗ ಫುಲ್ ಬಡವ್ರಿಗೆಲ್ಲ ಎಲ್ಲಿ ಸಿಗ್ತಾ ಇದೆ ಸರ್? ಯಾರಿಗೂ ಸಿಗ್ತಾನೆ ಇಲ್ಲ. ಮಧ್ಯಮ ವರ್ಗದವ್ರಿಗೆ, ಅವ್ರವ್ರು ವಸೂಲಿ ಇರೋರ್ಗೆ ಎಲ್ಲ ಅವ್ರವ್ರಿಗೆ ಹೋಗ್ತಾ ಇದೆ. ಬಡವ್ರ ಕೈಗೆ ಎಲ್ಲಿ ಸಿಗ್ತಾ ಇದೆ ಸರ್? ಸಿಗದೇ ಇಲ್ಲ. ಅವ್ರು ಬ ತುಂಬಾ ಬಡವ್ರನ್ನು ಇವು ಉಪಯೋಗ ಮಾಡಲ್ಲ ಸರ್. ದುಡಿಯೋದು ತಿನ್ನೋದೇ ಸಾಕಾಗಿದೆ, ಇದನ್ನೆಲ್ಲ ಯಾವಾಗ ಯೂಸ್ ಮಾಡ್ಕೋತಾರೆ ಸರ್?
ನಮಗೆ ಹಿಂದೂಗೆ ಒಳ್ಳೆಯದಾಗುತ್ತದೆ, ನಮ್ಮ ಧರ್ಮ ನಮ್ಮ ರಾಷ್ಟ್ರಕ್ಕೆ ಇದು ಒಳ್ಳೆಯ ಹೆಸರನ್ನು ತರ್ತಾ ಇದ್ದದ ರಾಮ ಮಂದಿರ.
ಒಳ್ಳೇದು ಅನ್ಸುತ್ತೆ ಸರ್, ಅವರೇ ಬರ್ಬೇಕು ಮತ್ತು ನೆಕ್ಸ್ಟ್ ಬರ್ಬೇಕಾದ್ರು. ಅಂದರೆ ನಮ್ಮ ದೇಶ ಉಳಿಬೇಕಾದ್ರೆ ಅವರೇ ಮೇನ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ಸರ್. ಹಾಂ, ಈ Congress ಇಂದ ಏನು ಆಗಂಗಿಲ್ಲ ಅಂತಂದು ಅವ್ರು ಚಲೋ ಅಂತ ಹೇಳ್ತೀನಿ ಸರ್. ಯಾಕಂದ್ರೆ ಹತ್ತು ವರ್ಷದಲ್ಲಿ ತುಂಬ ಚೆನ್ನಾಗಿ ಆಡಳಿತ ಕೊಟ್ಟಿದ್ದಾರೆ ಅವರು, ಒಳ್ಳೇದಂತ ಅನ್ಕೋತೇನೆ. ಮಾಡಿ ತೋರಿಸಿದ್ದಾರೆ ಇವಾಗ ಯಾವ ಥರ ಮಾಡಬೇಕು ಅನ್ನೋ ಸನ್ಯಾಸಿಗಳು ಅಂತ ಮಾಡಿ ತೋರಿಸಿದ್ದಾರೆ,
ಮಾಡ್ಬಾರ್ದಂದ್ರ ಅವ ಇಲ್ಲಿ ಗೋಳೆ ಏರಿಯಲ್ಲಿ ಮಾಡ್ಲಕತ್ತಾರ ಅವ.
ಮಾಡಿ ತೋರಿಸಿದ್ದಾರೆ.
ತನಗ ಏನು ಗೋಳೆ ಮಾಡ್ಕೊಳಲ್ಲರ್ಲೆ, ಹೌದಿಲ್ಲ?
ಹಾಂ, ನೆಕ್ಸ್ಟ್ ಪ್ರಧಾನಿ ಮೋದಿ ಆದ ಪ್ರಧಾನ ಮೋದಿ ಇದು ಮುಗಿದ ನಂತರ, ಅವಧಿ ಮುಗಿದ ನಂತರ ನೆಕ್ಸ್ಟ್ ಪ್ರಧಾನಮಂತ್ರಿ ಅವರೇ ಆಗ್ಬೇಕು ಅನ್ನೋ ಎಲ್ಲರ ಆಕಾಂಕ್ಷೆ ಕೂಡ ಇದೆ ಸರ್. ಈ ಸಲ ನಂಬರ್ ಒನ್ ದೇಶ ಆಗ್ಬೇಕು ಅನ್ನೋ ಒಂದು ಉದ್ದೇಶ ಇದೆ ಸರ್. ಆದರೆ ಇವರಿದ್ರೆ ಆಗುತ್ತೆ ಅನ್ನೋ ಒಂದು ಆಸೆ. BJP ಅಂತಂದರೆ ಮೋದಿಯವ್ರು ಆಡಳಿತ ಇದ್ದರೆ ನಮಗೇನು ಯೂಸ್ ಆಗಲ್ಲ, ಕಷ್ಟ ಖರ್ ಖರ್ಚಿಗೆ ಅಷ್ಟೇ, ಮನೇಲಿ ಇಸ್ಕೊಳ್ಳೋದಿಲ್ಲ, ಇದನ್ನ ಖರ್ಚು ಮಾಡೋದು ಅಷ್ಟೇ ಆಗುತ್ತೆ ಸರ್ ಹಿಂಗೆ. ಹೌದು, ಅದರಿಂದ ಏನೂ ಯೂಸ್ ಇಲ್ಲ. ಅದು ಆಯಿತು, ಗೃಹಲಕ್ಷ್ಮಿ ಅದು ಎಲ್ಲನೂ ವೇಸ್ಟ್ ಅಂತ ಅನ್ಕೊತೀನಿ ಸರ್. ಬಡವರಿಗೆ ತೊ ಬಡವರಿಗೆ ಅಷ್ಟೇ ಆಗಲ್ಲ ಸರ್ ಅದು, ಅದ್ರ ಜೊತೆ ಶ್ರೀಮಂತರಿಗೂ ಆಗ್ತಾ ಇದೆಯಲ್ಲ. ಹಾಂ, ಬಡವರಿಗೆ ಅಷ್ಟೇ ಅಷ್ಟೇ ಅಂತೇನಿಲ್ಲ. ಇನ್ನು ಆರೋಗ್ಯದೊಳಗೆ ಏನೋ ಮಾಡ್ಬೋದಾಗಿತ್ತು ಏನೋ ಒಂದು. ಆದರೆ ಪ್ರ ಸರಿ ಸಂಗಟಾಗಿ ಎಲ್ಲರಿಗೂ ಶ್ರೀಮಂತರು ಬಂದರು ಬಡವ್ರು ಬಂದರು ಎರಡು ಸಾವಿರ ಅಂತಂದರೆ ಅದು ವೇಸ್ಟ್ ಯೋಜನೆ ಅಂತ ಅನ್ಕೊತೀನಿ ಸರ್ ನನ್ನ ಪಾಲಿಗೆ.
ಹಿಂದೂಗಳು ಇದ್ದರು ಭೀ ನಮ್ಮ ದೇಶದಾಗೆ ಊಟ ಮಾಡಿ ನಮ್ಮ ದೇಶದ ಮ್ಯಾಗೆ ಉಲ್ಲಟ ಆತಾರ ರೀ. ಮೋದಿ ಯಾರು ಬಂದರು ಜಗ ಉಳಿತದ ನಮ್ಮದು. ಅವ ಜರ್ಕತ್ ಬರಲಿಲ್ಲ, ಇದು ಉಳಿಯಲ್ಲ ನೋಡಾಕ್ರಿ ನೀವು. ಹ್ಯಾಂಗ ಆತ ನೋಡಾಕ್ರಿ ನೀವು.
ಉಳಿದ್ರಲ್ಲ, ಮಾರ್ಕೊಂಡು ತಿಂದ್ಬಿಡ್ತಾರೆ, ಮಾರ್ಕೊಂಡು.
ಈಗ ಇವರೇ ಇವರೇ ಮಾಡ್ಲಕತ್ತಾರ. ಇದು ಆದ್ರೂ ಏನು ಬಸ್ಸದು ಪಿಸದು ಫ್ರೀ ಚಲೋ ರೀ. ನಮಗೇನದು ಉಪಯೋಗ ಇಲ್ಲ ತಿಳಿರಿ ನೀವು.
ನಮ್ಮ ಒಳ್ಳೆ ನಮ್ಮ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು. ಅದಕ್ಕೆ ಅಲ್ಲ, ಯಾರು ಕೊಟ್ಟಾರ ಸರ್? ಸರಿ, ಅಲ್ಲ ಯಾರು ಕೊಟ್ಟಿದ್ದಾರೆ ಸರ್? ಆ ಅಜ್ಜ ಒಬ್ಬ ಕೊಟ್ರ, ಆ ಅಜ್ಜಿ ಒಂದು ಕೊಟ್ಟ, ಮತ್ತೆ ಯಾರು ಕೊಟ್ಟಿಲ್ಲ. ನಾನು ಒಬ್ಬ ನಾನು ಒಬ್ಬ ಬಿ ಎ ಕಲಿತಾ ಇದ್ದೇನೆ, ನನಗೇನಾರ ಹೇಳ್ರಂಗಾದ್ರೆ ಸುಳ್ಳು. ಇದು ಐದು ವರ್ಷದ ಮಟ್ಟ ಅಷ್ಟೇ, ಉಳ್ಕಿದೇನ ಇಲ್ಲ. ನಮ್ಗೆ ಅವನು ಏನು ಯೋಜನೆಗಳು ಹಾಕ್ಕೊಂಡು ಮಾಡಿದ್ದಾನೆ, ಅದು ಐದು ವರ್ಷದ ಮಟ್ಟ ಅಷ್ಟೇ. ಆಮೇಲೆ ಇದು ಕಟ್ಟಾಗುತ್ತಂತ ನಾ ಬ ನಾನು ಭರವಸೆ ಆಗ್ತದೆ.
ನಮ್ಗೆ ಒಳ್ಳೆ ಖುಷಿ ಆಗುತ್ತೆ ಸರ್, ಸಂತೋಷ ಆಗುತ್ತೆ. ರಾಮ ಲಕ್ಷ್ಮಣ ಅವರೆಲ್ಲ ಮಾಡಿರೋ ಹೋರಾಟಗಳಲ್ಲೆಲ್ಲ ಮುಂದೆ ಎಲ್ಲ ಪ್ರಜೆಗಳಿಗೆಲ್ಲ ಗೊತ್ತಾಗಲಿ, ಹಾಗೆ ಮುಂದಿನ ಪೀಳಿಗೆಗಳಿಗೆ ಅದು ಗುರುತಾಗಿ ಇರಲಿ ಅಂತ ಈ ಸಮಾಜ ವತಿಯಿಂದ ಹಾಗೂ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅವರು ಪುಟಗಳಲ್ಲಿ ಹೆಸರು ಇರುವ ಕಾರಣಕ್ಕಾಗಿ ನಮ್ಮ ಗುರುತಿಗಾಗಿ ಕಟ್ಟಬೇಕೆಂದು ನಾವು ಬಯಸುತ್ತೇವೆ. ಅದು ನಮ್ಮ ಪುರಾಣದಿಂದ ಇದೆ ಸರ್ ಅವ್ರದ್ದು. ಎಷ್ಟೋ ಹೋರಾಟಗಳಲ್ಲಿ ನಮ್ಮ ರಾಮ ಲಕ್ಷ್ಮಣವರು ಹಾಗೂ ಈ ಆಂಜನೇಯ ಅವರು ಎಲ್ಲ ಹೋರಾಟ ಮಾಡಿ ರಾವಣನ್ನು ಒಬ್ಬರನ್ನ ಸಂಹಾರ ಮಾಡಿ ನಮ್ಮ ಪ್ರಜೆಗಳನ್ನು ನಮ್ಮ ದೇಶವನ್ನು ಹೆಸರು ಉಳಿಸಿದ್ರು. ಆ ಮಹಾ ವ್ಯಕ್ತಿಯನ್ನು ಕಟ್ಟರೆ ತಪ್ಪಿಲ್ಲ ಸರ್, ಕಟ್ಬೋದು ಸರ್. ಈಗ ಇದೆ ಅಲ್ಲ ಸರ್, ಆಸ್ಪತ್ರೆಗಳಿದಾವೆ, ಎಲ್ಲ ಇದೆ. ಮೊದಲಿನ ಕಾಲದಲ್ಲಿ ಇರಲಿಲ್ಲ, ಈಗೆಲ್ಲ ಟೆಕ್ನಾಲಜಿ ಇದೆ, ಬೆಂಗಳೂರಲ್ಲಿ ಇದಾವೆ. ಅವ್ರವ್ರ ಮನಸ್ಸಿಂದ ಆಲೋಚನೆ ಮಾಡಿದರೆ ದೇವರಲ್ಲಿ ಎಲ್ಲ ಭಕ್ತಿ ಇರೋರು ಎಲ್ಲರೂ ಬರ್ಬೋದು ಸರ್. ಹೌದು, ಈಗ ಮುಸ್ಲಿಮ್ಸ್ ಅವ್ರದ್ದು ಅವ್ರದ್ದು ಒಂದು ಪ್ರೀತಿ, ನಮ್ಮ ಹಿಂದೂ ಅವ್ರದ್ದು ಒಂದು ಪ್ರೀತಿ, ಆ ಕ್ರಿಶ್ಚಿಯನ್ ಅವ್ರದ್ದು ಒಂದು ಪ್ರೀತಿ, ಸಿಂಗ್ ಅವ್ರದ್ದು ಒಂದು ಪ್ರೀತಿ, ಎಲ್ಲ ಅವ್ರ ಧರ್ಮದ ಪ್ರಕಾರ ಅವ್ರು ನಡ್ಕೋಬೋದು, ತಪ್ಪಿಲ್ಲ ಅಂತ ನಾವು ನಮ್ಮ ಮನಸ್ಸಿಂದ ಹೇಳ್ತೇವೆ ಸರ್. ನಮಗೆ ಒಂಥರ ಖುಷಿ ಅನ್ಸುತ್ತೆ ಸರ್, ಯಾಕಂದರೆ ನಾವು ಏನಾರು ಮಾಡಬೇಕು, ಆ ಥರ ಒಂದು ನಮ್ಮ ಭಾರತ ದೇಶದಲ್ಲಿ ಇರಬೇಕು, ನಮ್ಮ ಇಂಡ್ಯಾದಲ್ಲಿ ಇರಬೇಕು ಅನ್ನೋ ಇತಿಹಾಸದಿಂದ. ಆ ಕಡೆ ಅಮೇರಿಕಾ, ಲಂಡನ್, ಫಾರಿನ್, ಜಪಾನ್ ಆ ಕಡೆ ಎಲ್ಲ ಯಾವುದಿಲ್ಲ ಸರ್. ನಮ್ಮ ಭಾರತ ದೇಶದಲ್ಲಿ ಎಷ್ಟೋ ಪುರಾಣಗಳಲ್ಲಿ ಇತಿಹಾಸದಲ್ಲಿ ಆ ಥರ ಇರಬೇಕಂತ ನಾವು ಬಯಸ್ತೀವಿ ಸರ್. ನಾವು ಅದರಿಂದ ಹೋರಾಟಕ್ಕೂ ಮುಂದಾಗ್ತೀವಿ. ಆ ಥರ ಏನಾರು ಕಷ್ಟಗಳಲ್ಲಾದ್ರೆ ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಸರ್. ಈ ಪ್ರಜಾತ್ವ ಅವ್ರು ನಡೆಸ್ತಾ ಇದ್ದಾರೆ, ಒಂದು ಕಾರಣದಿಂದ ಒಳ್ಳೆಯವರು ಅಂತ ನಮ್ಮ ಬಯಸ್ತೀವಿ ಸರ್.